ಹಲೋ ಪ್ರಿಯ ವೀಕ್ಷಕರೇ, ಇದು ನಿಮ್ಮ NAANI KEERI News. ಈ ದಿನದ ಪ್ರಮುಖ ಸುದ್ದಿ.
ಕಾಲುವೆಗಳು ದುರಸ್ತಿ ಇದ್ದಾವೆ.
ರಸ್ತೆ ದುರಸ್ತಿ.
ಆಮೇಲೆ ರಸ್ತೆ ಅಂತೂ ಸಂಪೂರ್ಣ ಹದಗೆಟ್ಟು ಹೋಗಿದೆ ಸರ್. ಲಾಸ್ಟ್ ಟೈಮ್ ಕೂಡ ರೈತರು ಕೂಡ ಅವರೇ ತಮ್ಮ ರೊಕ್ಕದಿಂದ ರೋಡ್ ಅಂತ ನಿರ್ಮಾಣ ಮಾಡಿದ ಉದಾಹರಣೆ ಇದೆ ಸರ್. ಸೊ ಅದ್ರ ಬಗ್ಗೆ ಏನು ತೊಂದರೆ ಸರ್? ಯಾಕಂದ್ರೆ ರೈತರ ಸಮಸ್ಯೆ ಇದೆ ಸರ್.
ನೋಡಿ, ಈಗ ರಸ್ತೆ ನಾವು ಬೇರೆ ಅನುದಾನದಲ್ಲಿ ಇದನ್ನು ಮಾಡಿಕೊಡೋ ವ್ಯವಸ್ಥೆ ಮಾಡ್ತಾ ಇದ್ದೀವಿ. DMF ಇದೆ. DMF ನಮ್ಮದು 14ನೇ ತಾರೀಕು ಮೀಟಿಂಗ್ ಆಗ್ಬೋದು. ಅದರಲ್ಲಿ ಈ ರಸ್ತೆಗೆ ಏನು ಬೇಕು ನಾನು ಮಾಡಿಕೊಡ್ತೇನೆ. ಯಾಕಂದರೆ ರೈತರಿಗೆ ತೊಂದರೆ ಆಗೋ ಕೆಲಸ ಆಗಬಾರ್ದು.
ಆಗಬಾರ್ದು ಸರ್.
ರೈತರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಇದನ್ನೇನಾಗಬೇಕು ಮಾಡಿಕೊಡ್ತೀವಿ. ನಿನ್ನೆ ನಾನು ಸೆಕ್ರೆಟ್ರಿ ಅವರು ಇದ್ದರು, ಚೀಫ್ ಇಂಜಿನಿಯರ್ ಅವರು ಇದ್ದರು. ಇವತ್ತು ಏನಾಗಿದೆ ರಾಜ್ಯ ಸರ್ಕಾರ ಪರಿಸ್ಥಿತಿ ಅಂತ ಹೇಳಿದರೆ, ಇವ್ರ ಹತ್ರ ಒಂದು ಪಾರ್ಟ್ ಹೋಲ್, ಅಂದರೆ ಒಂದು ಸಣ್ಣ ತೆಗ್ಗನ್ನು ಮುಚ್ಚಲಿಕ್ಕೆ ಇವ್ರ ಹತ್ರ ಕಾಸಿಲ್ಲ. ನೀವು ಅದನ್ನು ಕೇಳ್ಬೋದು, ಹಂಗಿಲ್ಲ ಅಂದರೆ ನೀವು ಇಷ್ಟು ಕೋಟಿ ಎಲ್ಲಿಂದ ತಂದ್ರಿ ಅಂತ ಕೇಳ್ಬೋದು ತಾವು. KKRDBನಲ್ಲಿ ಸುಮಾರು 70-80 ಕೋಟಿ ರೂಪಾಯಿ, ಅದು ಕಲ್ಯಾಣ ಕರ್ನಾಟಕ ಆರ್ಟಿಕಲ್ 371Jನಲ್ಲಿ ಅದನ್ನು ಅಪ್ರೂವಲ್ ಮಾಡುವಂಥದ್ದು ಆ್ಯಕ್ಷನ್ ಪ್ಲಾನು ಗವರ್ನರೇ, ಆಯಿತಾ? ಅದು ಆದ ನಂತರ DMF, KMARC, ನಂತರ ಅಮೃತ್ನಲ್ಲಿ PMJSY ರಸ್ತೆಗಳು, ಈ ಥರ ನಾವು ಯೋಜನೆಗಳನ್ನು ತರ್ತಾ ಇದ್ದೀವಿ. ಕೈಯಾಗ ಸರ್ಕಾರ ಇದೆಯಲ್ಲ, ಬಂದು 1 ವರ್ಷ 2 ತಿಂಗಳಾಯಿತು, ನೀವು ಮಾಡ್ಬೋದಲ್ಲ. ನೀವೇನು ಮಾಡಿರಿ ಅದನ್ನು ಹೇಳ್ರಿ ಫಸ್ಟು, ಹೌದಲ್ರಿ? ಅನುದಾನ ಇಲ್ಲ, ಏನೂ ಇಲ್ಲ. ರಾಜ್ಯದ ಜನತೆಗೆ, ರೈತರಿಗೆ, ಅದ್ರಾಗ ರೈತರಿಗೆ ಪೂರಾ ತೊಂದರೆ ಆಗ್ತಾ ಇದೆ. ರೈತರ ಪರ ಅಂತ ಹೇಳಿದರು, ಬಂದರು. ನಾವು ಪುಕ್ಕಟೆ ಕೊಡ್ತೀವಂತ ಹೇಳಿ ಬಂದರು, ಗ್ಯಾರಂಟಿಗಳು ಕೊಡ್ತೀವಂತ ಹೇಳಿ ಬಂದರು, ಗ್ಯಾರಂಟಿನೂ ಇಲ್ಲ, ಈ ಕಡೆ ಡೆವಲಪ್ಮೆಂಟ್ಸು ಇಲ್ಲ. ಸುಮಾರು 60,000 ಕೋಟಿ ಇದೇ ರೀತಿ ಪೋಲ್ ಮಾಡಿರುವಂಥದ್ದು. ಜೊತೆಗೆ 187 ಕೋಟಿ ಹಣವನ್ನು ಬ್ರ್ಯಾಂಡಿ ಶಾಪ್ಗಳು, ಬಾರ್ಗಳಿಗೆ, ಆಮೇಲೆ ಇಲ್ಲಿ ಪಾರ್ಲಿಮೆಂಟ್ ಎಲೆಕ್ಷನಿಗೆ ಖರ್ಚು ಮಾಡಿ ಅಂತಾರೆ. ಈ ಸಾರ್ವಜನಿಕರು, ದೀನದಲಿತರು, ಬಡಬಗ್ಗರ ದುಡ್ಡನ್ನು ಜನತೆಗೆ ಉಚಿತವಾಗಿ ಸಬ್ಸಿಡಿಯಾಗಿ ಜನಕ್ಕೆ ಸೌಲಭ್ಯ ಕೊಡುವಂಥ ಹಣವನ್ನು ಇವರು ಆ ರೀತಿ ದುರುಪಯೋಗ ಪಡ್ಕೊಳ್ತಾರೆ. ಅವರು ಏನು ಇಟ್ಕೊಂಡು ಸರ್ಕಾರ, ನಿಜವಾಗ್ಲೂ ಅವರಿಗೆ ಮನುಷ್ಯತ್ವ ಏನಾರ ಈ ಸರ್ಕಾರಕ್ಕಿದ್ರೆ ಪಟ ಪಟ ರಾಜೀನಾಮೆ ಕೊಟ್ಟು ಹೊರಗೆ ಬರಬೇಕು.
ಇವತ್ತು ಈ ರಾಜ್ಯದಲ್ಲಿ ಎಷ್ಟೋ ಸರ್ಕಾರಗಳು ಬಂದು ಹೋಗಿದೆ, ಇಂಥ ಕೀಳುಮಟ್ಟದ ಕೆಲಸ ಯಾರು ಮಾಡಲಿಲ್ಲ. ಯಾಕಂತ ಹೇಳಿದರೆ ಬಡವರ ದುಡ್ಡನ್ನು ಕೊಳ್ಳೆ ಹಾಕ್ತಾರೆ ಯಾವ.